ನಾವು ಎಂಟನೇ ಉಪವಿಭಾಗದಿಂದ ಈ ದಿನ ಗ್ರಾಹಕರಿಗೆ ಒಂದು ವಿದ್ಯುತ್ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸೋದಕ್ಕೆ ಹಿನ್ನೆಲೆಯಲ್ಲಿ ನಾವು ಒಂದು ಜಾಥಾವನ್ನ ಏರ್ಪಡಿಸಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ವಿಭಾಗದ, ನಮ್ಮ ಉಪವಿಭಾಗದ ಗ್ರಾಹಕರ ಮನೆ ಮನೆಗೆ ತೆರಳಿ ರಸ್ತೆಗಳಲ್ಲಿ ಬರುವಂತ ಎಲ್ಲ ಜನಗಳಿಗೆ ವಿದ್ಯುತ್ ಬಗ್ಗೆ, ಸುರಕ್ಷತೆ ಬಗ್ಗೆ ನಾವು ಅರಿವು ಮೂಡಿಸಿ ಮತ್ತು ವಿಶೇಷವಾಗಿ ಈ ಹಿಂದೆ ನಡೆದಿರುವಂತ ಎಲ್ಲ ಘಟನೆಗಳನ್ನ ನಾವು ಮನವರಿಕೆ ಮಾಡಿಕೊಡ್ತಾ ವಿದ್ಯುತ್ ತಂತಿಗಳನ್ನ ಮುಟ್ಟಬೇಡಿ ಮತ್ತು ಸೇಫ್ಟಿ ಮೆಟೀರಿಯಲ್ಸ್ಗಳನ್ನ ಬಳಸುವಂತ ಕೆಲಸವನ್ನ ಮಾಡಿ ಮತ್ತು ವಿದ್ಯುತ್ ಬಗ್ಗೆ ಅರಿವು ಮೂಡಿಸುವಂತ, ವಿದ್ಯುತ್ ಕಂಬಗಳ ಹತ್ರ ಏನು ಒಂದು ಪ್ರಾಣಿ ಪ್ರಾಣಿಗಳನ್ನ ಬಿಡೋದಾಗ್ಲಿ ಮತ್ತು ವಿದ್ಯುತ್ ಕಂಬಗಳನ್ನ ಮುಟ್ಟೋದಾಗ್ಲಿ ಈ ತರದ್ದು ಮಾಡೋ ಅಂತದ್ದು ಬೇಡ ಅಂತ ಹೇಳುವಂತ ಒಂದು ಮತ್ತು ವಿಶೇಷವಾಗಿ ಗ್ರಾಹಕರಿಗೆ ವಿದ್ಯುತ್ ಬಗ್ಗೆ ಅರಿವನ್ನ ಮೂಡಿಸಿ ಸುರಕ್ಷತೆಯಿಂದ ನಮ್ಮ ಗ್ರಾಹಕರು ವಿದ್ಯುತ್ ಬಳಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಅವ್ರಿಗೆ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಧನ್ಯವಾದಗಳು.
ವಿದ್ಯುತ್ ಕಂಬಗಳಿಗೆ ಬ್ಯಾನರು ಜಾಹೀರಾತುಗಳನ್ನ ಕಟ್ಟಕ್ ಹೋಗಿ ಎಷ್ಟೋ ಮಂದಿ ಶಾಕ್ ಹೊಡಿಸ್ಕೊಂಡಾರ. ಅದು ಮಾಡಬಾರ್ದು. ವಿದ್ಯುತ್ ಕಂಬಗಳನ್ನ ಯಾರು ಏರ್ಬೇಕು ಅವರೇ ಏರ್ಬೇಕು. ಸಾರ್ವಜನಿಕರೆಲ್ಲ ಕಂಬ ಹತ್ತಕತ್ರ ಏನಾಗ್ಬೇಕು, ಅದು ಮಾಡಬಾರ್ದು. ಮುಂದೆ ಆ ವಿದ್ಯುತ್ ತಂತಿಗಳ ಹತ್ತಿರ ಇರುವಂತಹ ಮರದ ಕೊಂಬೆ ಏನಿರ್ತದೆ ಅದನ್ನ ಅಧಿಕೃತವಾಗಿ ನಮ್ಮ ಮಂದಿನ ಬಂದು ಕಡಿಬೇಕು, ನೀವು ಮಾಡೋ ಪ್ರಯತ್ನ ಮಾಡಬಾರ್ದು.
ಮುಂದೆ
ಆಮೇಲೆ ತಂತಿ ಮೇಲೆ ಏನು ಬಿದ್ದ ಮರಗಳನ್ನ ಮತ್ತು ಕೊಂಬೆಗಳನ್ನ ಆ ತೆಗಿಲಿಕ್ಕೆ ಅಂತ ಸಪರೇಟ್ ಆದ ಒಂದು ಟೀಮ್ ಐತಿ ನಮ್ದು.
ಹಾಗೆ ನಿಧಾನಕ್ಕೆ
ಆ ಟೀಮ್ ಅವರು ಬಂದು ಕೆಲಸ ಮಾಡ್ತಾರೆ. ತಂತಿ ಬೇಲಿಗೆ ಬೇಲಿಗಳಿಗೆ ವಿದ್ಯುತ್ ಹಾಯಿಸಬಾರ್ದು ಅನ್ನುವಂಥದ್ದು ಮತ್ತು ಲೈನ್ ನಿಂದ ಹುಕ್ ಹಾಕಿ ಅಕ್ರಮವಾಗಿ ಕರೆಂಟ್ ತಗೊಳ್ಳುವಂತಹದ್ದು ಇಂಥವೆಲ್ಲ ಮಾಡಬಾರ್ದು.
ಮನೆಯವ್ರಿಗೆ ಯಾರಾದ್ರೂ ಕರೆದು ಕೊಡ್ಸಿ. ಇರಿ ಹಂಗೆ ಆ ಮೇಡಮ್ ಬರಕ್ ಹೇಳಿ.
ಇಂಥವೆಲ್ಲ ಮಾಡೋದ್ರಿಂದ ಅನೇಕ ಜನ ಪ್ರತಿ ದಿವಸ ಒಂದಿಲ್ಲ ಒಂದ್ ಕಡೆಗೆ ಆ ಇಂಥದ್ದು ಆಯ್ತು, ಇಂಥ ಮಗು, ಇಂಥ ಹೆಣ್ಮಗಳು ಈ ರೀತಿ ತೊಂದರೆಯಿಂದ ತೀರ್ಕೊಂಡ್ರು ಅಥವಾ ಆಕ್ಸಿಡೆಂಟ್ ಆಯ್ತು.
ಅವೇ ಹೇಳಿ ಅದ್ರ ಬಗ್ಗೆ ಏನ್ ಮೇಡಮ್? ಸೌಂಡ್ ಆಫ್ ಮಾಡಕ್ ಹೇಳಿ.
ದಯವಿಟ್ಟು ಆ ನಾವು ಜಾಗೃತಿ ವಹಿಸ್ಬೇಕು.
ಸೌಂಡ್ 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 ಆಫ್ ಮಾಡಕ್.
ಎಲ್ಲ ಕಡೆ ಈಗ ತುಂಬಾ ಆಕ್ಸಿಡೆಂಟ್ಸ್ ಎಲ್ಲ ಆಗ್ತಾ ಇದೆ. ಆ ಸಂಬಂಧವಾಗಿ ಇವತ್ತು ಸುರಕ್ಷತಾ ಜಾಥಾ ಅಂತ ಹೇಳಿ ಇಟ್ಕೊಂಡಿದ್ದೀವಿ. ಅಂದ್ರೆ ಎಲ್ಲ ಕನ್ಸ್ಯೂಮರ್ಸಿಗೂ, ಎಲ್ಲ ಜನಗಳಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗ್ಲಿ ಅಂತೇಳಿ ನಮ್ಮ ಎಂಟನ್ ಸಬ್ ಡಿವಿಷನ್ ಇಂದ ಈ ದಿನ ಜಾಥಾ ಇಟ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಅಂದ್ರೆ ತಂತಿ ಎಲ್ಲಾದ್ರೂ ಕಟ್ಟಾಗಿ ಬಿದ್ದಿದ್ರೆ, ಆ ಥರ ಏನೇ ಹಜಾರ್ಡಸ್ ಅಂತ ಅವ್ರಿಗೆ ಅನ್ಸಿದ್ರು ನಮ್ಮ ಸಹಾಯವಾಣಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ನಮ್ಮವ್ರು ಬಂದು ಅಟೆಂಡ್ ಮಾಡ್ತಾರೆ.
ಜೀವನ ಕೈಯ ಹಿಡ್ಕೊಂಡು ಕೆಲಸ ಮಾಡ್ತಾರೆ. ಆ ದೃಷ್ಟಿಯಿಂದ ದಯವಿಟ್ಟು ಸಾರ್ವಜನಿಕರು ನಮಗೆ ಸಹಕಾರ ಮಾಡಬೇಕು ಮತ್ತು ನಾವು ಹೊರಡಿಸಿರುವ ಸೂಚನೆಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ವಿನಂತಿ ಮಾಡ್ತಾರೆ. ನಮಸ್ಕಾರ.
ಮೇಡಮ್, ಸುರಕ್ಷತೆ ಬಗ್ಗೆ ನಿಮಗೆ ಸ್ವಲ್ಪ ಅರಿವು ಮೂಡಿಸೋಕ್ಕೋಸ್ಕರ ಈ ಜಾಥಾ ನಾನು ಹಮ್ಮಿಕೊಂಡಿರೋದು ಇವತ್ತು. ಆ, ಎಲ್ಲೇ ವಿದ್ಯುತ್ ನಿಮ್ಗೆ ಅಪಾಯ ಅಂತ ಸಮಸ್ಯೆ ಒನ್ ನೈನ್ ಒನ್ ಟು ಸಹಾಯವಾಣಿ ಕರೆ ಮಾಡಿದ್ರೆ ನಮ್ಮವ್ರು ಬಂದು ಅಟೆಂಡ್ ಮಾಡ್ತಾರೆ. ಇಲ್ಲಿರೋದನ್ನ ದಯವಿಟ್ಟು ತಾವು ಒಂದ್ಸಲ ಓದಿ, ತಮ್ಮ ಮನೆಗಳಿಗೆಲ್ಲ ತಿಳಿಸಿ, ಮಕ್ಕಳಿಗೆಲ್ಲ ತಿಳಿಸಿ, ಒಂದು ಅರಿವು ಮೂಡಿಸೋಕೆ ಒಂದು ಸಣ್ಣ ಪ್ರಯತ್ನ.
ಯಾರೇ ಇದ್ರೆ ಎಲ್ಲರಿಗೂ.
ದಯವಿಟ್ಟು ಸಹಕರಿಸಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I